ಹಾ ಹಾ.
ಕಬಲು ಕುಡುನು.
ಹಾ ಹಾ.
ಅಪ್ಪ ಇದ್ದಾಗ ಹಾಲು ಬರ್ತಾವು, ಆದ್ರೆ ಇರ್ಲಿ.
ಏನಾತ್ರಿ?
ಅಪ್ಪ ಇದ್ದಾಗ ಹಾಲು ಬರ್ತಿದ್ವು ಅಂದ್ರೆ ನಮ್ಮಲ್ಲಿ ಮಸೀಬ್ನಾಳದಾಗ 20 ವರ್ಷ ಆತ್ರಿ.
ಏನಾಗೈತೆ ಅಲ್ಲಿ?
ಗಂಡ ಹೆಂಡತಿಗೆ ಇಬ್ರಿಗೆ ಲಗ್ನ ಆಗ್ಯದ.
ಹಾ, ಲಗ್ನ ಆಗ್ಯದ.
20 ವರ್ಷ ಆಗೈತಿ, ಹಂಗ ಎಲ್ಲ ದಗದ ನಡ್ದದ್ರಿ ಕರೆ ಎಲ್ಲ ಹಾಲ ಬೀಳಬಲ್ವಲ್ರಿ ಯಾಕ?
ಹ್ಞೂ, ಅಲ್ಲಿ ಯಾಕೆ ಬಿಡುವಲ್ರಿ ಹಾಲ?
ಅಪ್ಪ ಏನ ಕಮ್ಮಿ ಆಗ್ಯಾನನ್ರಿ ಅಲ್ಲಿ?
ಹ್ಞೂ ಹಾ.
ಗುರುಗಳ.
ಹಾಲು ಬರ್ಬೇಕಾಗಿತ್ತಲ್ಲ ಅಲ್ಲಿ.
ಮಾಡುವಾದ
ಏ ನಿಮ್ಮ ದೇವರ ಬಾಲ ಎಲೆ
ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತೆ ಮೋತಿ ಕೊತ್ತ ಕೇಳ್ಕೋತೇಯ.
ಸುಖ ದುಃಖ ನಾವೇ ನೋಡತೀವ ನಿಮ್ಮ ಎಲ್ಲೈತೆ ಮೋದಿ ಕೂತ ಕೇಳಕೋದೆ. ಹಾಗೆ ಆಗ ಆಗ ಹಾಗೆ ಆಗ ಹಾಗೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ.
ನಾವೇ ನೋಡತೀವ ನಿಮ್ಮ ಎಲ್ಲೈತೆ ಮೋದಿ ಕೂತ ಕೇಳಕೋತೆ. ಹಾಗೆ ಆಗ ಆಗ ಹಾಗೆ ಆಗ ಹಾಗೆ.
ಮತ್ತೊಂದು ಹೇಳ್ಯಾರ್ರಿ, ವೇಷ ಹಾಕೊಂಡು ಅಗಸರ ನಾಯಿಗತ್ಲೆ ಯಾಕ ಸುಳ್ಳ ಎಡತಾಕತಿ ಅಂತ ಅವ್ರು ಪದ ಮಾಡಿ ಕೊಟ್ಟಾರ.
ಹಾ, ಏನತ?
ಯಾರಂದ್ರ ಹೌದಾ, ಒಂದು ಹೇಳಿದ್ರಪ್ಪ ಕಲ್ಲಣ್ಣ,
ಯಾರ್ರೀ? ಹಾ ಹಾ, ಕನ್ನಿ ಕಲ್ಲನ.
ಕಣ್ಣಿ ಕಲ್ಲಣ್ಣ ಅವ್ರ ಪದ ಮಾಡಿ ಕೊಟ್ಟಾರಂದೆ. ಅದ್ರೊಳಗೆ ಭಾಳ ಜಲ್ದಿ ಸಿಗ್ಬೀಳ್ತೀನಿ ನೀನು.
ಹಾ ಹಾ, ಬಾಳ.
ವೇಷ ಹಾಕೊಂಡು ನಾಯಿಗತ್ಲೆ ಯಾಕ ಸುಳ್ಳು ಅಗಸರ ನಾಯಿಗತ್ಲೆ ಯಾಕ ಎಡತಾಕತಿ?
ಹೌದೌದು.
ಯಾರು ವೇಷ ಹಾಕೊಂಡು ಯಾರು ತಿರುಗ್ಲಾಕತ್ಯಾರೋ ತಮ್ಮ?
ಹಾ, ಇವ್ರಲ್ಲ.
ನನ್ನ ಶರೀರ ಅನ್ನುವಂಥ ಶರೀರ ನೋಡು, ಹೆಣ್ತಿನ ತಗೊಂಡ ನೀನ ತಿರ್ಗ್ಯಾಡ್ಲಾಕತ್ತಿ ನಾಯಿಕಿತ ನಾಯಾಗಿ.
ಹಾ ಹಾ. ಹೌದ್ ಹೌದ.
ಇದು ಹೆಂಗ ಶರೀರ ಅನ್ನುವಂಥದ್ದು ಒಂದ ಮನಿ ಒಳಗೆ ಬಂದ ಜೀವಾತ್ಮ ಅನ್ನುವಂಥದ್ದು ಒಂದು ನಾಯಿ ಡೊಗ್ಗಿ ನಡಿಬೇಕಾಗ್ಯದ ರೀ.
ಹಾ ಹಾ. ಹೌದೌದ್ರಿ.
ಒಬ್ಬಗ ಮನಿ ಬಾಡಿಗೆ ಕೊಡಬೇಕಾದ್ರ ಹೆಂಗ?
ಹಾ, ಹೆಂಗ್ರಿ?
ಮನಿ ಇದ್ದಾಗನ ಬಾಡಿಗೆ ಕೊಡ್ಬೇಕಾಗ್ತದ, ಮನಿ ಇದ್ದಾಗ ಬಾಡಿಗೆ ಕೊಡಬೇಕಾಗ್ತತಿ.
ಹಾ ಹಾ. ಹೌದೌದ್ರಿ.
ಮನಿ ಇರ್ಲಿಕ್ಕಂದ್ರ ಬಾಡಿಗೆ ಬಂದ ನಿಂದ್ರಾಮ ಯಾವಲ್ಲಿದಿ ನೀನು?
ಬೇಕಲ್ಲ.
ಹಂಗ ನನ್ನ ಶರೀರ ಅನ್ನುವಂಥ ಮನಿ ಇದ್ದಾಗ ಜೀವಾತ್ಮ ಅನ್ನುವಂಥ ಬಂದು ಬಾಡಿಗೆ ಒಳಗೆ ಕುಂಡ್ರಬೇಕಾಗ್ಯದ.
ಹಾ ಹಾ.
ನಿನಗ ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಏನಿಲ್ಲ. ಏನಿಲ್ಲ.
ತಮ್ಮ, ನಿನಗೇನ ಫೋನ್ ಹಚ್ಚಿ ಟಪಾಲ್ ಹಾಕಿ ಶರೀರ ಒಳಗೆ ಬಾತ ಕರೆದಿಲ್ಲ.
ಏನಿಲ್ಲ.
ಮತ್ತ ಒಂದು ಮಾತು ಹೇಳ್ಯಾರಿ ನಮ್ಮ ಅಮಸಿದ್ದಣ್ಣ,
ಏನತ?
ಏ ಅಂಡಜ ಅಂದಿ, ಪಿಂಡಜ ಅಂದಿ, ಜಲಜ ಅಂದಿ, ಉದ್ಬೀಜ ಅಂದಿ, ಇವತ್ತಕ್ಕೆಲ್ಲ ಯಾವ್ಯಾವ ಯಾವ್ದು ಮೊದಲಾಗ್ತದ, ಯಾವ್ದಕ್ಕೆ ಯಾವ್ದು ಕೈ ಹೆಚ್ಚು ಮಾಡಿದಿ ನೀನು ಅಂತ ಕೇಳ್ತಾರ ಅವ್ರು.
ಹಾ ಹಾ. ಹ್ಞೂ, ಕೇಳತ್ತಾರ.
ಅಣ್ಣ, ಅಂಡಜ ಪಿಂಡಜ ಜಲಜ ಉದ್ಬೀಜ ಅಂದ್ರೆ ಹೆಂಗಾಗಿದು 84 ಲಕ್ಷ ತಿರುಗೈತೆ ಹೇಳಿ ನಿನಗನ.
ಹೌದೌದು, ಹೇಳಿರ್ಲ.
ಮಾತಿನೊಳಗ ಸ್ವಲ್ಪ ಲಕ್ಷ ಇಟ್ಟು ವಿಚಾರ ಮಾಡಿ ನೋಡು ಮಾತದ.
ಹಾ ಹಾ.
ಎಷ್ಟು ಜನ್ಮ ತಿರುಗ್ಯದ ಅಂದ್ರ ತತ್ತಿ ಒಳಗಂದ್ರ ಈ ಪ್ರಾಣಿ ಪಕ್ಷಿ ಹಾವ ತೇಳು ಇವು ಏನದಾವಲ್ಲ, ತತ್ತಿ ಒಳಗಾದ್ರೂ ಆ ಜನ್ಮ ಸಹಿತ ಅದನ್ನು ತಿರುಗಿ ಬಂದಿಯಪ್ಪ.
ಹಾ ಹಾ. ಹಾ ಹೌದೌದು.
ಅದು ಜನ್ಮ ತಿರುಗಿ. ಇನ್ನ ಪಿಂಡಜ ಅಂದ್ರೆ ಗರ್ಭದೊಳಗ ಜನ್ಮ ತಾಳೋದು, ಈ ತಾಯಿ ಗರ್ಭದೊಳಗಾಗ್ಲಿ ಪ್ರಾಣಿ ಗರ್ಭದೊಳಗಾಗ್ಲಿ ಜನ್ಮ ತೀರಿ ತಾಳಿ ಬರ್ತದ ನೋಡ, ಗರ್ಭದೊಳಗ ಜನ್ಮ ತಾಳೋದಕ್ಕ ಪಿಂಡಜ ಅನ್ಬೇಕಾಗ್ಯದ.
ಇದು ಹೆಂಗ್ರಿ? ಹಾ ಹಾ ಪಿಂಡಜ.
ಜಲಜ ಅಂದ್ರ ಹಾವ ಚೋಳ ಕಪ್ಪಿ ಇವೇನು ಹುಟ್ಟುತ್ತವಲ್ಲ, ಮೀನ ಇರುವಂತ ಸ್ಥಳ ಜಲಜ ಅಂದ್ರ ನೀರ.
ಹಾ ಹಾ ನೀರ.
ನೀರಿನೊಳಗ ಜನ್ಮ ತಾಳಿದಕ್ಕ ಜಲಜ ಅನ್ಬೇಕಾಗ್ಯದ.
ಹೌದೌದು.
ಏನ ಉದ್ಬೀಜ?
ಹೆಂಗ್ರಿ?
ಉದ್ಭವ ಆಗೋದಕ್ಕ.
ಹಾ ಹಾ
ಬೀಜ ಬಿತ್ತಿದ ತಕ್ಷಣ ಭೂಮಿ ಒಳಗನ ಉತ್ಪನ್ನ ಆಗ್ಬೇಕಾಗ್ತದ, ಭೂಮಿ ಬಿಟ್ಟ ಕಡ್ಯಾಕ ಉತ್ಪನ್ನ ಆಗ್ಲಕ್ಕ ಬರಂಗಿಲ್ಲ.
ಏನಿಲ್ಲ.
ಹಂಗ ಉದ್ಬೀಜ ಅನ್ಬೇಕಾದ್ರ ಭೂಮಿ ಒಳಗ ಬಿತ್ತಿರುವಂತ ಬೀಜ ಭೂಮಿ ಒಳಗ ಹುಟ್ಟಿದಕ್ಕ ಉದ್ಭವ ಅನ್ಬೇಕನ, ಉದ್ಬೀಜ ಅನ್ಬೇಕಾಗ್ಯದ.
ಏನಾಗ್ತದ? ಹೌದೌದು.
ಇದು ಜಲಜ, ಇದು ಅಂಡಜ, ಪಿಂಡಜ, ಉದ್ಬೀಜ ಇದೆಲ್ಲ ಏನದ?
ಹಾ ಹಾ ಉದ್ಬೀಜ. ಹಾ ಹಾ
ನಮಗ ನೀರ್ ತಂದು ಕೊಡ್ರಿ ಗುರುಗಳಿಗೆ ಮೊದಲು ಒಂದ್ಸರಿ. ನೀರ್ ಬೇಕಾಗ್ಯದ, ಅದು ನಾನು ಸುತ್ತ ಕೇಳಬೇಕಾಗ್ಯದ. ಗಂಗಾನ ಅವತಾರ ನಂದಲ್ಲ ಅನ್ನಂಟ್ಲೆ ನನ್ನ ಕೇಳಬೇಕಾಗೈತಿ, ಅವ್ರು ಹೊರಗಿನವ್ರಿಗೆ ಕೇಳಕ್ ನಡೆಯಂಗಿಲ್ಲ. ಅದಕ್ಕೆ ಏನ್ ಹೇಳ್ತಾರ್ರಿ ಮಾಸ್ತರ?
ಏನ್ ಹೇಳ್ತಾರು?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಬಹಳ ದೊಡ್ಡವ.
ಹಾ, ಏನತ್ತಾರ?
ಹೇಳತ್ಯಾರು ಮತ್ತ ಈ ಒಳಗ ಒಂದೊಂದು ಕೇಳತ್ಯಾರ.
ಏನ್ ಕೇಳತ್ತಾರ ಮತ್ತ?
ಹ್ಞೂ, ಯಾಕಂದ್ರ ಗುರು ಬಹಳ ಶ್ರೇಷ್ಠ.
ಹಾ, ಹೇಳತ್ತಾರು.
ಗುರು ಬಹಳ ದೊಡ್ಡವ, ಗುರು ಬಹಳ ಶ್ರೇಷ್ಠ.
ಹಾ ಹಾ
ನಿಮಗೊಂದು ಮಾತು ಹೇಳಿನ, ಗುರುವಿನ ಸುದ್ದಿ ಹೆಂಗ?
ಹೆಂಗ್ರಿ?
ಮತ್ತ ಒಂದ್ ಮಾತು ಹೇಳ್ಯಾರ, ಅವ ಕ್ಷತ್ರಿಯವ ಇದ್ದತ್ತ ಏಕಲವ್ಯ.
ಹಾ ಹಾ
ಅಲ್ರಿ, ಗುರುವಿಗೆ ಎರಡು ಶಿಷ್ಯರ ಅಷ್ಟೇ.
ಹಾ, ಅಷ್ಟರ್ಲೆ.
ಅವ ಕಾಳೆ ಅಂದ್ರ ಹೆಂಗ ಅವ ಅವನ ಈಗ ಅವ ಒಬ್ಬ ಬ್ಯಾರೆ ಅದಾನ, ನಾ ನೋಡು, ನಾ ಜೈ ಭೀಮ.
ಹೌದೌದ್ರಿ.
ನೀನು ನಾಯಕ.
ಹಾ ಹಾ
ಅವನ ಜಾತಿ ಬೇರೆ, ನನ್ನ ಜಾತಿ ಬೇರೆ ಆಗ್ಯದ.
ಹಾ ಹಾ
ಜಾತಿ ಫರಕ್ ಇದ್ರ ಏನತ್ತ, ಒಳಗಿರೋ ರಕ್ತ ಒಂದದಲ್ಲ.
ಏ, ಒಂದೈತ್ರಿಲೆ.
ಅದ ಗುರುವಿಗೆ ಸಂಬಂಧಪಟ್ಟದಲ್ಲ.
ಹಾ, ಅಲ್ಲ ಅಲ್ಲ.
ನಾ ಬ್ಯಾರೆ ಜಾತಿ ಇರ್ಲಿ, ಅವಂದ ಬ್ಯಾರೆ ಜಾತಿ ಇರ್ಲಿ, ನೀ ಕಲಿಸುವಂತ ವಿದ್ಯೆ ಒಂದ ಇರ್ತದ.
ಹಾ, ಒಂದ.
ವಿದ್ಯಾ ವಿದ್ಯೆ ಬ್ಯಾರೆ ಇರಂಗಿಲ್ಲ.
ಹೌದೌದು.
ಅದಕ್ಕ ಗುರುವಿಗೆ ಜಾತಿ ಕೀಳ ಜಾತಿ ಮೇಲ ಜಾತಿ ನೋಡಿದಂದ್ರ ಅವ ನಿಜವಾದ ಗುರು ಆಗ್ಲಕ್ಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಗುರುವಿಗೆ ಎರಡು ಜಾತಿ ಒಂದ.
ಹಾ, ಒಂದ.
ಎರಡು ಶಿಷ್ಯರು ಒಂದ ಇರಬೇಕು. ಎರಡು ಅವಿಂದ ದುನಿಯಾ ಅಂದ್ ನೋಡು.
ಹಾ ಹಾ
ಬಾಳ ರೊಕ್ಕ ಗಳಿಸ್ಯಾನ ಅವಂಗ ಜಾಸ್ತಿ ವಿದ್ಯಾ ಕೊಡುದು, ಬಾಳ ಕಮ್ಮಿ ಅದಾನ ಅಂತ ಹೇಳಿ ಕಮ್ಮಿ ವಿದ್ಯಾ ಕೊಟ್ರ ಅದು ಗುರುವಿಂದ ದಗದ ಅಲ್ಲ, ಗುರು ದ್ರೋಹಿ ಆಗ್ತದ.
ಹೌದೌದು.
ಗುರು ದ್ರೋಹಿ ದಗದ ಮಾಡ್ಲಕ್ ಹೋಗಬೇಡ್ರಿ ನಮ್ಮ ಗುರುಗಳ.
ಹಾ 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 ಹಾ
ಇವತ್ತಿಗೆ ಹೇಳ್ರಿ ನೀವು, ಅವಂಗೂ ಬ್ಯಾಡ ಅಂದಿಲ್ಲ.
ಏನತ್ತ?
ಬರೇ ಒಂದು ವಿದ್ಯಾ ಕಲಸಲ್ದ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ನನ್ನ ಗುರು ದ್ರೋಣಾಚಾರ್ಯ ಇವ್ ಹೆಂಗ ದೊಡ್ಡವ ಆಗ್ತಾನು?
ಎಲ್ಲಿ ದೊಡ್ಡವ?
ನೀವು ನನಗೆ ದೊಡ್ಡವ್ರಲ್ಲ.
ಅಲ್ಲ ಅಲ್ಲ.
ಯಾಕೆ ದೊಡ್ಡವ್ರಂದ್ರ ಹೆಂಗ ನೋಡಪ್ಪ, ಗುರುವಿಗೆ ಮಾನಸ್ತನ ಇಲ್ಲ ನಂಗಿಲ್ಲ.
ಹೆಂಗ್ರಿ? ಹಾ, ಹೆಂಗ?
ಗುರುವಿಗೆ ಮಾನಸ್ತನ ಯಾಕಂದ್ರ ಗುರು ಮಾತಾಡ್ತಕ್ಕದ ಮಾತ ಆದ್ರೂನು ವಿದ್ಯಾ ಕಲಸಲ್ದ ಒಬ್ಬೊಬ್ಬರ ಹತ್ಯೆ ಮಾಡ್ತೀರಿ, ಒಬ್ಬೊಬ್ಬರ ಹೆಬ್ಬಟ್ಟು ಕಡ್ಕೋತೀರಿ ಅಂದ್ರ ನೀವು ಹೆಂಗ ಗುರು ದೊಡ್ಡವ್ರಾಗ್ತೀರಿ ನನಗ?
ಹಾ, ಯಾಕ್ರಿ? ಹೆಂಗ ಮಾತಾಡ್ತಾರು? ಹೌದೌದ್ರಿ.
ಅದಕ್ಕ ಹೇಳಿನೇ ಗುರು ಗುರು ಬೃಹಸ್ಪತಿಯಾಗಿ ಉಳಿದು ಕಲೀರಿ, ಗುರು ದ್ರೋಣಾಚಾರ್ಯ ಆಗೋದಗದ ಮಾಡ್ಲಕ್ ಹೋಗಬೇಡ್ರಿ ಇಂದಿನ ಊರಾಗ ಹೇಳಿ ನಿಮಗ.
ಹೆಂಗ್ರಿ? ಹಾ ಹಾ
ಅದಕ್ಕೆ ಇವ್ರು ಬ್ಯಾರೆ ತಿಳಿದಾರ್ರಿ ಸುದ್ದಿ.
ಏನ್ ತಿಳಿದಾರು?
ಏ, ಅದ್ರ ಸುದ್ದಿ ನಾ ಮುಂದಿನ ಸಂದಿಗೆ ಹೇಳ್ತಾನ.
ಹಾ, ಹೇಳ್ತಾರ ದಿನ ಮುಂದಿನ ಸಂದಿಗಿ.
ನೋಡು, ತುಂಬಿದ ಕೊಡ ಎಂದೊಟ್ಟು ಉಳ್ಕಂಗಿಲ್ಲ, ಅರಗೊಡಕ ಒಟ್ಟ ಶಾಂತಿ ಇರಂಗಿಲ್ಲ.
ಶಾಂತಿ ಇರಂಗಿಲ್ಲ.
ಹಂಗ ನಿಮಗ ಅನ್ನಕತ್ತಿಲ್ರಿ ಗುರುಗಳು, ಹಿಂದಿನವ್ರಿಗೆ ಅನ್ನಕತ್ತೀವಿ. ನಿಮ್ಮನ್ನ ಏನಾದ್ರು ನೀವ್ ಏನಂದ್ರು ನಿಮ್ಮನ್ನ ಎತ್ತಿ ಹಿಡಿದಗದ ನಂದದ.
ಹಾ, ಐತಿ ಐತ್ರಲ್ಲ.
ಎತ್ತೆ ಹಿಡಿಬೇಕಾಗೈತಿ, ಎತ್ತಿ ಹಿಡ್ದು ಮಾತಾಡ್ಬೇಕಾಗೈತಿ. ಅಮಸಿದಣ ಮಾತಾಡೋ ಲೆಕ್ಕ ನೋಡ್ರಿ, ಇವ್ರನ್ನ ಮಣ್ಣ ಕೊಡ್ಬೇಕಾಗ್ಯದ.
ಹಾ, ನಿಮಗ್ ತಿರುಗಿ ಮಾತಾಡ್ಲಕ್ ಬರಂಗಿಲ್ಲ, ನೀವು ಗುರು ಅದರಿ.
ಯಾಕಂದ್ರೆ ನಿಮಗೆ ತಿರುಗಿ ಮಾತಾಡ್ಲಕ್ಕ ನಾ ಬರೋದಿಲ್ಲ.
ನೀವ್ ಏನತ್ತೀರಿ ಅನ್ರಿ?
ನೀವು ಏನತ್ತೀರಿ ಅಂದ್ರ ಹಂಗೂ ಅಲ್ರಿ. ಹ್ಞೂ, ಏನತ್ತೀರಿ ಅಂದ್ರೆ ಏನು ಗುರು ಐತೇನು, ಕೊಲ್ಲಾಕ ಬಂದ್ರೆ ಏನು ಸಾಯ್ದೈತೇನು?
ಹಾ ಹಾ.
ಇರ್ಲಿ, ಜೀವ ಹೊಡಿದಾಗದ ಮಾಡ್ರು ಮಾಡ್ಲಿ, ಆದ್ರ ಇಂತಾದ ಮಗಳ ಸುಮಾರು ಮಾಡ್ಲತ್ತಿ ದಗದ ಅಂತೇಳಿ ಮಾಡ್ಲಿ.
ಹಾ ಹಾ.
ಏನ್ ಅಡ್ಡಿಲ್ಲಪ್ಪ, ನನ್ನ ಪ್ರಾಣ ಸಹಿತ ನಿಮ್ಮ ಪಾದಕ್ಕೆ ಅರ್ಪಣೆ ಇಡುನು.
ಹೌದೌದು.
ಪಾಪ ವಿದ್ಯಾನ ಕಲಿಸಿಲ್ಲ ನಿಮ್ಮ ದ್ರೋಣಾಚಾರ್ಯ ಏಕಲವ್ಯಾಗ.
ಹಾ ಹಾ.
ಒಂದು ಶಿಷ್ಯನ ಮಾತು ಕೇಳಿ ಒಂದು ಶಿಷ್ಯನ ಹೆಬ್ಬಟ್ಟು ಕಡ್ಕೊಂಡರೆ ನೀವು ಬಹಳ ದೊಡ್ಡವ್ರಲ್ಲ.
ಎಲ್ಲಿ ದೊಡ್ಡವ್ರ?
ಗುರು ಬೇಕ ಇಲ್ಲ ಅಂದಿಲ್ಲ, ಯಾವಾಗ ಗುರು ಬೇಕು?
ಯಾವಾಗ ಬೇಕು ಗುರು?
ಕೂಸ ಹುಟ್ಟಿದ ಮ್ಯಾಲ ಅದಕ್ಕೆ 7 ವರ್ಷ ಆದ ಬಳಕ ಆಮ್ಯಾಲ ಗುರು ಬೇಕ.
ಹಾ, ಬೇಕ್ರಲ್ಲ.
ಹುಟ್ಟಿದ ಮಗ ಎಂದ್ರೆ ಹೊಟ್ಟಿಗೆ ಹಾಕ್ತಾನ?
ಎಲ್ಲಿಲ್ಲ.
ಒಂದೆಂತೆ ಸಾಲಿ ಕಲಿತ ಮಗ್ಗ 10ನೇಂತೆ ಪರೀಕ್ಷೆ ಬರಿ ಅಂದ್ರ ಬರಿತಾನ ನಾವ?
ಎಲ್ಲಿಲ್ಲ.
ಹಂಗ ಹುಟ್ಟಿದ ಮಗ ಎಂದು ಹೊಟ್ಟಿಗೆ ಹಾಕಂಗಿಲ್ಲ.
ಹಾ ಹಾ.
ಹುಟ್ಟಿದ ತಕ್ಷಣ ನೀವು ನನಗ ಗುರು ಆಗ್ಲಕ್ಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಮೊದಲು ನನ್ನ ಮನಿಯೊಳಗ ತಾಯಿನ ನನಗ ಗುರು, ಆಮ್ಯಾಲ ನೀವು ಎರಡನೇ ಗುರು.
ಹಾ ಹಾ. ಹೌದ್ ಹೌದು.
ತಾಯಿ ಜಾಗ ನಿಮಗ ತೋಲಾಕ ಬರೋದಿಲ್ಲ.
ಹಾ ಹಾ.
ಈ ಗುರು ಅಂದ್ರ ನೀ ಹಿಂದಾಗಡೆ ಗುರು, ನನಗ ಮೊದಲ ಪ್ರಥಮದೊಳಗ ನನ್ನ ತಾಯಿನ ನನಗ ಗುರು.
ತಾಯಿನ ಗುರು.
ಇದನ್ನ ಕಮ್ಮಿ ಮಾಡ್ಕೋತ ಬರೋರಿದ್ರ ಬರ್ರಿ. ಮತ್ತ ಅಪ್ಪ ಇದ್ದಾಗ ಹಾಲು ಬರ್ತಾವತ್ತ ಏನ್ರಿ ಗುರುಗಳ, ನೀವು ಇಲ್ಲೇ ಅದಿರ ಇನ್ನ?
ಇವ್ರು ಹಾಲಿಗೆ ಬಂದಾರ ಇಲ್ಲಿ.
ಅಪ್ಪ ಇದ್ದಾಗ ಹಾಲು ಬರ್ತಾವ್ರಿ.
ಹಾ ಹಾ.
ಗುರುಗಳು ಏನ್ರಿ ಒಂದು ದೊಡ್ಡದ ಅಗದಿ ಶಾಸ್ತ್ರೋಕ್ತ ತೆಗಿತಾರಂದ್ರ ಇವ್ರು ಬಿ ಈ ಕಡೆ ಬಡದಾಡ್ಲತ್ತಾರ.
ಹೌದೌದು.
ಅಪ್ಪ ಇದ್ದಾಗ ಹಾಲು ಬರ್ತಾವಂದ್ರಿ.
ಹಾ ಹಾ.
ಕಬಲು ಕುಡುನು.
ಹಾ ಹಾ.
ಅಪ್ಪ ಇದ್ದಾಗ ಹಾಲು ಬರ್ತಾವು, ಆದ್ರ ಇರ್ಲಿ.
ಏನಾತ್ರಿ?
ಅಪ್ಪ ಇದ್ದಾಗ ಹಾಲು ಬರ್ತಿದ್ವು ಅಂದ್ರ ನಮ್ಮಲ್ಲಿ ಮಸೀಬ್ನಾಳದಾಗ 20 ವರ್ಷ ಆತ್ರಿ.
ಏನಾಗೈತಿ ಅಲ್ಲಿ?
ಗಂಡ ಹೆಂಡತಿಗೆ ಇಬ್ರಿಗೆ ಲಗ್ನ ಆಗ್ಯದ.
ಹಾ, ಲಗ್ನ ಆಗ್ಯದ.
20 ವರ್ಷ ಆಗೈತಿ, ಹಂಗ ಎಲ್ಲ ದಗದ ನಡ್ದದ್ರಿ ಕರೆ ಎಲ್ಲ ಹಾಲ ಬೀಳಬಲ್ವಲ್ರಿ ಯಾಕ?
ಹ್ಞೂ, ಅಲ್ಲಿ ಯಾಕೆ ಬಿಡುವಲ್ರಿ ಹಾಲ?
ಅಪ್ಪ ಏನ ಕಮ್ಮಿ ಆಗ್ಯಾನನ್ರಿ ಅಲ್ಲಿ?
ಹ್ಞೂ ಹಾ.
ಗುರುಗಳ
ಹಾಲು ಬರ್ಬೇಕಾಗಿತ್ತಲ್ಲ ಅಲ್ಲಿ.
ಹಾಲು ಬರ್ಬೇಕಾಗಿತ್ತಲ್ಲ, ಇರ್ಲಿ, ನಾ ಹಾಲ ಬರ್ತಾವ ಅಂತ ಹೇಳಿದಿ.
ಹಾ ಹಾ.
ಅಪ್ಪ ಇದ್ರ.
ಹಾ, ಅಪ್ಪ ಇದ್ರ ಅಷ್ಟ ಬರ್ತಾವ ಅಂತ ಹೇಳ್ತೀರಿ ಹಾಲ.
ಕಳ್ಳಿ ಗಿಡಕ್ಕ ಹಾಲು ಬಿದ್ದಾವ್, ಹತ್ತಿ ಗಿಡಕ್ಕ ಹಾಲು ಬಿದ್ದಾವ್, ಎಕ್ಕಿ ಗಿಡಕ್ಕ ಹಾಲು ಬಿದ್ದಾವ್.
ಹಾ, ಬಿದ್ದಾವು.
ಇಲ್ಲಿ ಯಾವ ಅಪ್ಪ ಹೋಗ್ಯಾನ ನಿತ್ತಕ್ ಹಾಲು ಕೆಡಲಕ್ಕ?
ಅವ್ ಹಿಂದಿನ ಹೋಗಿರ್ಬೇಕ್ರಿ ಅಂಶಿದ್ದ.
ಕಣ್ಮುಚ್ಕ.
ಹ್ಞೂ ರೀ.
ನಡಿ.